ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ರಾಜ್ಯದಾದ್ಯಂತ ಹಿಂಗಾರು ಬಿತ್ತನೆಗೆ ಬೀಜ ಯೂರಿಯಾ ಗೊಬ್ಬರ ಕೊರತೆ ಆಗದಂತೆ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ರಾಜ್ಯ ರೈತ ಸಂಘದಿಂದ ಆಗ್ರಹ ಮಾಡಿದ್ದಾರೆ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಮೆಕ್ಕೆಜೋಳ ಈರುಳ್ಳಿಗೆ ಮೇಲು ಹಾಕಲು ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆಯಿಂದಾಗಿ ಈಗಾಗಲೇ ಹೆಸರು ಸೇರಿದಂತೆ ಮೆಕ್ಕೆಜೋಳ ಈರುಳ್ಳಿ ಬೆಳೆ ಕೆಂಪಾಗಿ ಸಂಪೂರ್ಣ ನಾಶವಾಗಿದೆ ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಆಗ್ರಹ ಮಾಡಿತು ಇದರ ಜೊತೆಗೆ ಜಿಲ್ಲೆಯ ರೈತರು ಹಿಂಗಾರು ಬಿತ್ತನೆಗಾಗಿ ಭೂಮಿಯನ್ನು ಹದಗೆಡ ಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷಿ ಸಚಿವರು ಸ್ಥಳೀಯ ಶಾಸಕರು ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಸೇರಿ ಚರ್ಚೆ ಮಾಡಿ ಇನ್ನೊಂದು ವಾರದ ಒಳಗೆ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರದಲ್ಲಿ ಯೂರಿಯಾ ರಸಗೊಬ್ಬರ ಹಿಂಗಾರು ಬಿತ್ತನೆಗೆ ಕಡಲೆ ಬೀಜ ಜೋಳದ ಬೀಜ ಇತರೆ ಬೀಜ ಸೇರಿ ಯೂರಿಯಾ ರಸಗೊಬ್ಬರವನ್ನು ಜಿಲ್ಲೆಯಲ್ಲಿ ಮುಂಚಿತವಾಗಿ ಸಂಗ್ರಹಣೆ ಮಾಡಲು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷಿ ಸಚಿವರು ಸ್ಥಳೀಯ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳು ಜಿಲ್ಲೆಯ ರೈತರು ಯೂರಿಯಾ ರಸಗೊಬ್ಬರ ಬೀಜ ಎಷ್ಟು ಖರೀದಿಸಿದ್ರೂ ಸಿಗುವಂತೆ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರದಲ್ಲಿ ಮುಂಚಿತವಾಗಿ ಹಿಂಗಾರು ಬಿತ್ತನೆಗೆ ಯೂರಿಯಾ ಗೊಬ್ಬರ ಬೀಜ ಸಂಗ್ರಹಣೆ ಮಾಡಿ ಇಟ್ಟುಕೊಳ್ಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುಚಪ್ಪ ಕೋಡೂರ ಹಾಗೂ ರೈತ ಮುಖಂಡ ಯಲ್ಲಪ್ಪ ಎಚ್ ಬಾಬರಿ ಇವರು ಮುಂಚಿತವಾಗಿ ಕ್ರಮ ಕೈಗೊಳ್ಳಲು ರಾಜ್ಯ ರೈತ ಸಂಘದಿಂದ ಎಚ್ಚರಿಕೆ ಕೊಟ್ಟಿದ್ದಾರೆ ರಾಜ್ಯಾದ್ಯಂತ ಈಗಾಗಲೇ ಬೇರೆ ಗೊಬ್ಬರದ್ದು ಸಮಸ್ಯೆ ಉಂಟಾಯಿತು ಎರಡ್ ತಿಂಗಳಾಯ್ತು ಎರಡ್ ತಿಂಗಳಿಂದನೂ ಗೊಬ್ಬರ ಸಿಗ್ಲಾರ ಒಂದು ಗೊಬ್ಬರ ಹಾಕ ಹಾಕಿರ್ಲರ್ ಸಿಗ್ಲಾರ ಮೆಕ್ಕೆಜೋಳ ಹಾಳದು ಎರಳುನೇ ಹಾಳದು ಕೆಂಪಾಗಿ ಎಲ್ಲಕ್ಕೆ ಬೇಲಾಗಿ ಹೋಗ್ಬಿಟ್ಟು ಈಗ ಗೊಬ್ಬರಕ್ಕೆ ಅಲ್ದಾಡಿದ್ರು ಎರಡು ತಿಂಗಳು ಆದ್ರೂ ಗೊಬ್ಬರ ಇಲ್ಲ ಇನ್ನೂ ಅಡಿಗೆ ಆದ್ರೆ ಗೊಬ್ಬರ ಸಿಗ್ತಾ ಇಲ್ಲ ವೀರೇ ಗೊಬ್ಬರ ಶೀಘ್ರದಲ್ಲಿ ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರಾದ ಏನು ಶಿವರಾಜ್ ತಂಗಡಿಗೆ ಅವರು ಅವರು ನಮ್ದು ಮುಖ್ಯಮಂತ್ರಿಯಲ್ಲಿ ಒಂದು ಹೋಗಿ ಸಭೆ ಮಾಡಿ ಒಂದು ವೀರ್ಯ ಗೊಬ್ಬರ ಸ್ಟಾಕ್ ಮಾಡ್ಬೇಕು ಯಾರು ಹೋದ್ರೆ ಒಂದು ಚೀಲ ಎರಡು ಚೀಲ ಇಷ್ಟ ದಿನ ಎಲ್ಲೇ ಒಂದು ಲೋಡ್ ಬರ್ತೈತಿ ರಾತ್ರಿ ಹೋಗಿ ಮಕ್ಕಂಡ್ ರೈತರು ವ್ಯವಸ್ಥೆ ವ್ಯವಸ್ಥಾಗತ್ತ ಆಫೀಸ್ ಕಾಯಂತ ವ್ಯವಸ್ಥೆ ಆಗತ್ತ ಆ ವ್ಯವಸ್ಥೆ ನೀವು ಮಾಡಬಾರ್ದು ಈಗ ನಾವು ಸಿದ್ಧತೆ ಮಾಡ್ಕೊಂಡಿವಿ ಮುಂಗಾರಿನ ಆ ಮುಂಗಾರಿನ ಹಿಂಗಾರಿ ಸಿದ್ಧತೆ ಮಾಡ್ಕ ಹಿಂಗಾರಿ ಸಿದ್ಧತೆ ಮಾಡ್ಕೊಂಡಿವಿ ಹಿಂಗಾರಿ ಬಿತ್ತನೆ ಮಾಡ್ಬೇಕಾದ್ರೆ ಈಗ ಸೀದಾಗ ನಮ್ಗೆ ಇರೇ ಗೊಬ್ಬರ ಬೇಕೇ ಬೇಕು ಅದನ್ನ ಏನು ಮುಂಗಾರಿ ಹಾಳದಂತ ಹಿಂಗ ಹಿಂಗಾರಿನ ಹಾಳವಾಗಂತ ವ್ಯವಸ್ಥೆ ಬಿಡ್ಬಾಡ್ರಿ ನೀವು ಕೂಡಲೇ ಕೂಡಲೇನ ನಮ್ಗೇನಿದ್ರೆ ಆ ಗೊಬ್ಬರ ನಾವು ಜಿಲ್ಲೆದಾಗ ಸ್ಟಾಕ್ ಹಾಕೊಂಡ ಯಾವಾಗ ಹೋದ್ರು ರೈತರಿಗೆ ಎಷ್ಟು ಬೇಕ ಅಷ್ಟು ಗೊಬ್ಬರ ಸಿಕ್ಕಿರ್ಬೇಕು ಆ ರೀತಿ ನೀವು ಸ್ಟಾಕ್ ಮಾಡ್ಕೊಳ್ಳೋಣಂತ ವ್ಯವಸ್ಥೆನ ಇವತ್ತು ಸಚಿವರು ಹಾಗ ಮುಖ್ಯಮಂತ್ರಿ ಅವರು ಇವತ್ತು ಸ್ಥಳೀಯ ಶಾಸಕರು ಎಲ್ಲರಿಗೂ ಮನವಿ ಮಾಡ್ಕೊಂತೀನಿ ಕಂಟಿನ್ಯೂ ನಿಮ್ಮನ್ನ ಕೇಳಲ್ದಾರ ನಾವು ನಾವ್ ಯಾರನ್ನ ಕೇಳನ್ ರೈತರು ನಿಮ್ ಕೇಳಬೇಕಾಗತ್ತ ನೀವ್ ಅದನ್ನ ಮುಂಚಿತವಾಗಿ ಅದನ್ನ ವ್ಯವಸ್ಥೆ ಕೈಗೊಳ್ಬೇಕು ಕೈಗೊಳ್ಳಲ್ಲ ಅಂದ್ರ ರೈತರು ಏನೈತಿ ಈ ಹಿಂಗಾರಿನ ಮುಂಗ ಮುಂಗಾರ ಅದು ಹಿಂಗಾರಿನ ಹಾಳಾಗಂತ ಕೈ ಬಿಡ್ಬೇಡ್ರಿ ಏಟ್ ರೇಟ್ ಹಿಂಗಾರ ಬೇಗ್ ಬಳ್ಕಂಡ್ರ ರೈತರಿಗೆ ಬದುಕ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ ನಾನು ಸಮಸ್ಯೆ ಏನಪ್ಪ ಅಂದ್ರ ಸರ ಈಗ ಹಿಂಗಾರ ಬಿತ್ತನೆ ನಾವು ಪ್ರಾರಂಭ ಮಾಡ್ತೀವಿ ಇಂದ ಮುಂಗಾರಿಗೆ ಆದಂತ ಅನ್ಯಾಯ ನಮ್ಮ ರೈತರಿಗೆ ಆಗ್ಬಾರ್ದು ಯಾಕಪ್ಪ ಅಂದ್ರ ನಮ್ಮ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಬಾಳ ಹೆಚ್ಚೈತಿ ಸರ ಈಗ ಏನೈತಪ್ಪ ಅಂದ್ರೆ ಈ ಗೊಬ್ಬರದ ಕೊರತೆ ನೀಗಿಸ್ಬೇಕು ಯಾಕಂದ್ರೆ ಇನ್ನು ಹದಿನೈದು ದಿನದಲ್ಲಿ ನಾವು ಹಿಂಗಾರಿ ಹಂಗಾಮಿನ ಜೋಳ ಗೋಧಿ ಆಮೇಲೆ ಕಡ್ಲಿ ಬಿತ್ತನೆ ಮಾಡ್ತೀವಿ ಹಂಗಾಗಿ ಇಲಾಖೆಗಳು ಏನ್ ಮಾಡ್ಬೇಕು ಬೀ ಬೀಜ ಮತ್ತು ಯೂರಿಯಾ ಗೊಬ್ಬರನ ದಾಸ್ತಾನು ಮಾಡಿ ಇಟ್ಕಂಡ್ ನಮ್ ರೈತರಿಗೆ ಆ ಯಾವಾಗ ಬೇಕಾದ್ರೂ ಸಿಕ್ಕಿರ್ಬೇಕು ಯಾವ್ದೇ ನಾವು ಪಾಳ್ಯದಾಗ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ತೊಗೊಂಡಾಗ ಆಗ್ಬಾರ್ದ ಯಾಕಪ್ಪ ಅಂದ್ರೆ ಈಗ ನಾವು ಮೇಲ್ ಗೊಬ್ಬರ ಹಾಕ ಮೆಕ್ಕೆಜೋಳ ಮತ್ತು ಮೆಸಿ ಈರುಳ್ಳಿಗೆ ಗೊಬ್ಬರ ಸಿಗ್ಲಾರ್ದ ನಮ್ ಎಲ್ಲಾ ಬೆಳೆ ಕೊಳ ತೊಗ್ಯವು ಅದೇ ತರನಾಗಿ ಮುಂದೆ ಈಗ ಏನಾಗತ್ತಪ್ಪ ಅಂದ್ರ ಹಿಂಗಾರಿ ಹಂಗಾಮಿನ ಬಿತ್ತನೆ ಕೂಡ ಈ ತರ ಆಗಬಾರ್ದಂತಂದು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ ಸರ್